ಮೇಡಮ್ ನಮಸ್ಕಾರ.
ಹಾಂ, ಹೇಳಿ.
ನಮ್ಮದು ತೋಟದಲ್ಲಿ ದನ ಕರುಗಳೆಲ್ಲ ಕಟ್ಟಿದ್ದೀವಿ.
ಹಾಂ
ಅಲ್ಲಿಗೆ ಡಾಕ್ಟರ್ಸ್ ಏನಾರ ಬಂದರೆ, ವೆಟರ್ನರಿ ಡಾಕ್ಟ್ರು, ನಾವು ಅವ್ರಿಗೆ ದುಡ್ಡು ಕೊಡಬೇಕಾ?
ಸರ್, ಇನ್ ಡ್ಯೂಟಿ ಅವರ್ಸಲ್ಲಿ ಬಂದರೆ ಇಲ್ಲಿಗೆ ಏನು ಇಟ್ಕೊಂಡು ಬರ್ತಾರೆ, ಅದಕ್ಕೆ ಏನು ಸಪ್ಲೈ ಇರುತ್ತೆ ಅದನ್ನು ಚಿಕಿತ್ಸೆ ಮಾಡ್ತೀವಿ.
ಹಾಂ. ಹ್ಞೂ
ಹೊರಗೆ ಬಂದಾಗ ಅದು ಮೆಡಿಸಿನ್ ನಮ್ಮಲ್ಲಿ ಇತ್ತು ಅಂತಂದರೆ ನಾವು ಫ್ರೀಯಾಗೆ ಮಾಡ್ತೀವಿ.
ಹ್ಞೂ ಹ್ಞೂ
ಒಂದು ವೇಳೆ ಆ ಕಾಯಿಲೆಗೆ ಸಂಬಂಧಪಟ್ಟಂಗೆ ಮೆಡಿಸಿನ್ ಇರಲಿಲ್ಲ ಅಂತಂದರೆ ಬರ್ಕೊಟ್ರೆ ನೀವು ತರಲೇಬೇಕಾಗುತ್ತೆ.
ಹ್ಞೂ ಓಕೆ ಮೇಡಮ್, ಈಗ ಬ ಅದು ನಮಗೆ ಫ್ರೀ ಇದೆಯೋ ಇಲ್ವೋ ಅಂತ ಹೆಂಗೆ ಗೊತ್ತಾಗುತ್ತೆ? ಈಗ ತಂದಿರ್ತೀರಲ್ಲ ನೀವೇನೆ, ಇದನ್ನ ಹಾಸ್ಪಿಟ್ಲಿಂದಲೇ ತಗೊಂಬಂದು ನಾನು ಔಟ್ಸೈಡ್ ತಗೊಂಬಂದೆ ಅಂತಲೂ ಹೇಳ್ಬೋದು.
ಹೌದು ಸರ್, ಆಲ್ಮೋಸ್ಟ್ ಅಲ್ಲೆಲ್ಲ ವಿದ್ಯಾವಂತರು ಇರ್ತಾರೆ ಸರ್. ಫ್ರೀ ಮೆಡಿಸಿನ್ ಯಾವುದು ಇರುತ್ತೆ ಅದ್ರ ಮೇಲೆ ಲೇಬಲ್ ಇರುತ್ತೆ ಸರ್, ಗೌರ್ಮೆಂಟ್ ಸಪ್ಲೈ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಪಶುಪಾಲನಾ ಇಲಾಖೆ ಅಂತಂದ್ರೆ ಪಾಪಾಯಿ ಅಂತ ಇರುತ್ತೆ, ಆರೋಗ್ಯ ಇಲಾಖೆ ಅಂತಂದ್ರೆ ಆಯಿ ಅಂತ ಇರುತ್ತೆ.
ಓಕೆ ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ಯಾರು ಇವಾಗಿನ ಎಂತ ಅನ್ಎಜುಕೇಟೆಡ್ ಫೆಲೋಸ್ ಆದ್ರೂ ಯಾರು ಇದು ಮಾಡಲ್ಲ.
ಮೇಡಮ್, ಅನ್ಎಜುಕೇಟೆಡ್ಸ್ಗೆ ನಾನು ಎಜುಕೇಟೆಡ್, ನನಗೆ ಇನ್ಫಾರ್ಮೇಶನ್ ಗೊತ್ತಿಲ್ವಲ್ಲ.
ಅಲ್ಲ ಅಲ್ಲ ಅಲ್ಲ, ನಾನು ನಿಮ್ಮ ನಿಮ್ಮನ್ನ ಬ್ಲೇಮ್ ಮಾಡ್ತಾ ಇಲ್ಲ ಸರ್.
ಆ ಅದೇ ಅಲ್ಲ ಮೇಡಮ್, ಬ್ಲೇಮ್ ಮಾಡೋದ್ಕಿನ್ನ ನೀವು ಈ ತರ ಇದೆ ಅಂತ ಹೇಳೇ ಇಲ್ವಲ್ಲ, ಒಬ್ರಿಗಾದ್ರೂ ಹೇಳಿದ್ದೀರಾ?
ನಾನು ಹೇಳ್ತಾ ಇರೋದು ಎಲ್ಲಾರ್ಗೂ ಗೊತ್ತಿರುತ್ತೆ. ನಾನು ಹೇಳ್ತಾ ಇರೋದು ಸರ್, ಅದು ಮೆಡಿಸಿನ್ ಆ ಥರ ಇರುತ್ತೆ. ಯಾರು ಇವಾಗ ಒಂದು ಮೆಡಿಸಿನ್ ನಾನು ನನ್ನ ಬ್ಯಾಗಿಂದ ತೆಗೆದೆ ಅಂತಂದ್ರೆ ಇದು ಕೊಂಡಿರೋ ಮೆಡಿಸಿನ್ ಅಥವಾ ಇದು ಡಿಪಾರ್ಟ್ಮೆಂಟ್ ಮೆಡಿಸಿನ್ ಅಂತ ತಿಳ್ಕೊಳ್ಳಿಲ್ದಂಥ ಜನ ಯಾರೂ ಇಲ್ಲ ಸರ್. ಅವರೇ ಅಲ್ಲೇ ಹಿಡ್ದಾಕ್ತಾರೆ.
ಓಕೆ, ಅದೊಂದು. ನೆಕ್ಸ್ಟು ಈಗ ವೆಟರ್ನರಿ ಹಾಸ್ಪಿಟ್ಲಲ್ಲಿ ಮೇಡಮ್.
ಅದು ಹಾ ಹಾಕಿದೆ ಸರ್, ಹಾಕಿದೆ, ಬೋರ್ಡಲ್ಲಿ ಹಾಕಿದೆ, ಬೋರ್ಡಲ್ಲಿ ಬರ್ದೆ
ಸ್ಟಾಕ್ ಅಂಡ್ ಇಶ್ಯೂ ಹಾಕ್ಬೇಕಲ್ಲ ನೀವು.
ಓಕೆ, ಈಗ ನಮ್ಮೂರಲ್ಲಿ ಅಂತಲ್ಲ ಮೇಡಮ್.
ಲಸಿಕೆಗಳು ಏನು ಮೆಡಿಸಿನ್.
ಇನ್ಫಾರ್ಮೇಶನ್ ಗೊತ್ತಿಲ್ಲ ಮೇಡಮ್ನರೇ. ನಿಮ್ದು ಡಿಪಾರ್ಟ್ಮೆಂಟ್ ಇಂದ ಕೊಡ್ತಿರೋ ಬೇವಿನ ಎಣ್ಣೆ ಫ್ರೀಯಾಗಿ ಶುಂಠಿ ಹೊಡಿಯಕ್ಕೆ ನಾನೂರು ರೂಪಾಯಿ ಐನೂರು ರೂಪಾಯಿ ಲೀಟ್ರಿಗೆ ಮಾರ್ತಾರೆ ನಿಮ್ಮಲ್ಲಿ ಕೆಲಸ ಮಾಡೋರು.
ಹ್ಞೂ ಹ್ಞೂ
ಹ್ಞೂ
ಸರ್, ಅದು ನನಗೆ ಗೊತ್ತಿಲ್ಲ ಸರ್.
ಸತ್ಯ ಹೇಳ್ತಾ ಇದ್ದೀನಿ. ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದೀರಾ ಅಂದ್ರೆ, ನಿಮ್ ಡಿಪಾರ್ಟ್ಮೆಂಟ್ ಇಂದ ಕೊಟ್ರೆ ಬೇವಿನ ಎಣ್ಣೆ ಏನು ಕೊಡ್ತಾರೆ ಹೇಳಿ?
ಹಸುಗಳಿಗೆ ಹಾಕಕ್ಕೆ.
ಗಾಯ ಯಾಕೆ ಸರ್?
ಆಗ ಕೊಡಿ, ಜನ ಕೊಡಿ ಅಂತ, ಬಡವ್ರಿಗೆ ಬಗ್ರಿಗೆ ಕೊಡಿ ಅಂತ ಕೊಟ್ಟಿರೋದು. ನಿಮ್ಮಲ್ಲಿ ಕೆಲಸ ಮಾಡೋ ತಗೊಂಡೋಗಿ ಹೊರಗಡೆ ಐನೂರು ರೂಪಾಯಿ ಲೀಟ್ರಿ ಮಾರ್ತಾನೆ.
ಹೌದು, ನಮ್ಮಲ್ಲಿ
ಏನ್ ಹೇಳಿ, ಒಂದು ಲೀಟ್ರ್ ಬೇವಿನ ಎಣ್ಣೆನ ಐನೂರು ರೂಪಾಯಿ ಮಾರ್ತಾನೆ.
ನಮ್ಮಲ್ಲಿ ಸ
ವಾರದಲ್ಲಿ ತಿಂಗಳಲ್ಲಿ ನಾಲ್ಕು ಲೀಟರ್ ಮಾಡಿ ದುಡ್ಡು ದುಡ್ಡು ಎಷ್ಟಾಯ್ತು?
ತಾಳೆ ತಾಳೆ ಕೊಡಿ ಅವ್ರಿಗೆ. ಕೊಡು ಕೊಡು ಕೊಡು, ಮೈಕ್ ಮೈಕ್ ಕೊಡು ಅವ್ರಿಗೆ.
ನಮ್ಮಲ್ಲಿ ಮಾ ಅದು ಹೊರಗಡೆ ಮಾರಷ್ಟು ಅವೈಲಬಲ್ ಇರಲ್ಲ ಸರ್.
ಹಾ,
ನಮ್ಮಲ್ಲಿ ಏನು ದಾಸ್ತಾನು ಇರುತ್ತೆ ಅದನ್ನ ಬಂದು
ಖಂಡಿತ ಅಲ್ಲ. ನಿಮ್ ನೀವು ನಿಮ್ಮ ಹೈಯರ್ ಆಫೀಸರೇ ಮಾರ್ಸವ್ರೆ, ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ತಗೊಂಡ್ರನ್ನ ವಾಯ್ಸ್ ರೆಕಾರ್ಡ್ ಮಾಡಿ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಲೀಟರ್ ಶುಂಠಿ ಹೊಡಿಯಕ್ಕೆ ಮಾರವ್ರೆ ಬೇವಿನ ಎಣ್ಣೆ ನಿಮ್ಮ ಡಿಪಾರ್ಟ್ಮೆಂಟಿಗೆ ಕೊಟ್ಟಿರೋದ.
ಹಾಂ
ನೀವು ಜನಕ್ಕೆ ಏನು ಉತ್ತರ ಕೊಡ್ತೀರಾ?
ಸರ್, ಅದು ಮಾರಿದರಿಗೆ ಕೇಳಬೇಕಲ್ಲ
ಹಾ, ವಿದ್ಯಾವಂತರಿಗೆ ಅಂತೀರಾ? ನಿಮ್ಮ ನೀವು ವಿದ್ಯಾವಂತರಾಗಿ ಸರ್ಕಾರಿ ಕೆಲಸ ಸೇರ್ಕೊಂಡಿರೋದು, ನಿಮ್ಮ ಇಲಾಖೆಯನ್ನೇ ಮಾರಿಬಿಟ್ರೆ
ಸರ್. ಯಾರು ಮಾರಿರ್ತಾರೆ ಅದನ್ನ ಕೇಳ್ಬೇಕಲ್ವಾ?
ಅಲ್ಲಿ ಯಾರೋ ಬಂದು ಕೇಳ್ತಾರೆ, ಪಾಪ ಕುರಿ ಕಾಯಕ್ ಹೋಗೋ, ನಾನು ಹತ್ತು ಗಂಟೆ ಕುರಿ ಬಿಡ್ಬೇಕು, ಕಾಯ್ಕೊಂಡ್ ಕೂತು ಬೇವಿನ ಬಂದಿಲ್ಲ ಕಣೆ ಅಂತಾನೆ. ಬಂದೈತೋ ಬಂದೈಲೋ ಅವ್ನಿಗೆ ಗೊತ್ತಿಲ್ಲ, ನೀವು ಮಾರ್ಕೊಂಡಿರ್ತೀರ. ಹಾ ಹೇಳಿ,
ಅಲ್ಲ, ನಾನು ಭ್ರಷ್ಟ, ನೀನು ಭ್ರಷ್ಟ, ನೀನು ತಿನ್ನು ನಾನು ತಿನ್ನು ನಂಗೆ ಆಗಿದೆ ಇವಾಗ.
ಮಾರಿರೋದನ್ನ ಇಟ್ಕೊಂಡು ಕೇಳ್ಬೇಕಲ್ವಾ?
ಅದನ್ನ
ಮಾರಿರೋದನ್ನ ಇಟ್ಕೊಂಡು
ಹಾ.
ಅವಾಯ್ಡ್ ಮಾಡ್ಬೇಕು ಅಂದ್ರೆ ನೀವು ಅಧಿಕಾರಿಗಳು ಸಬೂಬೂತ್ರಿ ಹೇಳೋದ್ ಬಿಡ್ಬೇಕು. ಬಿಟ್ಟು ನಿಮ್ಗೆ ಡಿಪಾರ್ಟ್ಮೆಂಟ್ ನಿಂದ ಕೊಟ್ಟ ತಕ್ಷಣ ಚಾರ್ಟ್ ಹಾಕಿ, ನಮ್ಮ ಹಾಸ್ಪಿಟ್ಲಾಗ ಇಷ್ಟು ಔಷಧಿ ಬಂದಿದೆ, ಇಷ್ಟೇ ತಾರೀಕಲ್ಲಿ ಇಷ್ಟು ಡಿಸ್ಪ್ಯೂಟ್ ಮಾಡಿದೀವಿ, ಇನ್ನು ಸ್ಟಾಕ್ ಇದೆ ಅಂತ ಹೇಳಿ ಬಂದು ಜನಕ್ಕೆ ಗೊತ್ತಾಗುತ್ತೆ. ನೀವು ಯಾವನ ಬೇವಿನ ಎಣ್ಣೆ ಮಾರ್ಕೊಂಡ ಅಂತ ಕುರಿಕಾಯಿನಿ ಬೇವಿನ ಎಣ್ಣೆ ಕೊಡ್ದವ್ರು ಅವ್ರು ದುಡ್ಡು ಕೊಡ್ತಾರಕ್ಕ ಅಂತ.
ಹಾ, ನೀವು ವರ್ಷಕ್ಕೆ ಎರಡು ಸರಿ ಸರ್ಕಾರ ಆದೇಶ ಮಾಡಿರೋದು ಕಾಲುಬಾಯಿ ಜ್ವರ ರೋಗದ ನಾವು ಯಶಸ್ವಿ ಆಗಿದೀವಿ ಅಂತ ನೀವು ಹೇಳಿ ಸಾಧನೆ ಅಂತ ಅಂದ್ಕೊಂಡ್ರೆ ದೇವರಣ ಸಾಧನೆ ಅಲ್ಲ. ಇವತ್ತು ಹೈನುಗಾರಿಕೆಯಲ್ಲಿ ಈ ದೇಶ ಮುಂದುವರಿಬೇಕಾಗಿರೋದು. ಅದಕ್ಕೆ ನಿಮ್ಮ ಇಲಾಖೆ ಸಪೋರ್ಟ್ ಬಹಳ ಬೇಕು.
ಖಂಡಿತ.
ಏನ್ ಹೇಳಿ, ಅದನ್ನ ನೀವು ಜನಕ್ಕೆ ಉಪಯೋಗಕ್ಕೆ ಬರ್ಬೇಕು ಹೊರತು ನಿಮ್ಮ ಸರ್ವೀಸು ಅದಕ್ಕಿರ್ಬೇಕು ನಿಮ್ಮ ಇಲಾಖೆದು. ನಿಮ್ಮನ್ನ ನಾನು ಬ್ಲೇಮ್ ಮಾಡಿರ್ತಲ್ಲ, ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ, ನೀವು ಅದಕ್ಕೆ ತೊಡಗಿಸ್ಕೋಬೇಕು.
ಸರಿ ಸರಿ.
ಅದ್ ಬಿಟ್ಬಿಟ್ಟು ನೀವು ಏನೋ ಬಂದ್ವಿ, ಸೈನ್ ಹಾಕಿದ್ವಿ, ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಇದ್ದು ಮನೆಗೆ ಹೋದು ಅಂದ್ರೆ ಯಾರೇನು ಮಾಡೋಕ್ಕಾಗಲ್ಲ. ಅಯ್ಯರ್ ಆಫೀಸ್ ತಕ್ಕ ದಿನ ಹೋಗಕ್ಕಾತ್ ನಾನು ಉಡಪಿ ದುಡ್ಬಿ ಕೆಲಸ ಬಿಟ್ಟು. ಹಾ ಹೇಳಿ, ನೀವು ಅಯ್ಯರ್ ಆಫೀಸರ್ ತೋರಿಸ್ಬಾರ್ದು. ನಿಮಗೇನಿದೆ ನಿಮ್ಮಲ್ಲಿ ಸರ್ವಿಸ್ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಎಷ್ಟು ಮನಸ್ಸಿದೆ ಅದನ್ನು ಮಾಡಿ. ನೀವು ನಾನು ಹೋಗ್ತೀನಿ ಮೀಟಿಂಗ್ ಅಯ್ಯರ್ ಆಫೀಸರ್ ಕೇಳಿದ್ರೆ ಫೋನ್ ಹಿಡ್ಕೊಂಡು ಊರೆಲ್ಲ ಅಯ್ಯರ್ ಆಫೀಸರಿಗೆ ಫೋನ್ ಮಾಡ್ಕೊಂಡು ತಿರ್ಗಾಕ ಮೀಟಿಂಗಿಗೆ ಬಂದವರು ನಮ್ಮ ಮೇಡಮ್ನವರು, ಹಾ ನಮ್ಮ ಮೀಟಿಂಗಿಗೆ ಬಂದವರು ಮೇಡಮ್ನವರು ಅಂತ ಕೇಳ್ಕೊಂಡು.
ಅಲ್ಲ, ವಾರದಲ್ಲಿ ನಾಲ್ಕು ದಿನ ಮೀಟಿಂಗು ಅಂತಂದ್ರಲ್ಲ, ಅದನ್ನ ನಾನು ನಿಮಗೆ ಹೇಳಿದ್ದು ಸರ್.
ಹಾ ಹೌದು, ಹಿಂದೆಲ್ಲ ನಡೀತಿದ್ದು ಯಾರು ಹಿಂದಿದ್ರೆ ಡಾಕ್ಟರ್ ಗಂಗಾಧರು ಹೆಸರನ್ನೇ ಹೇಳ್ತೀನಿ ಕೇಳಿ.
ಹಾಂ,
ನಾನೇನು ಎದ್ರಿಕೊಂಡು ಪದ್ರಿಕೊಂಡು ಏನು ಅವ್ರದ್ದೇನು ನನ್ನ ಕಮಿಷನ್ ವ್ಯವಹಾರ ಮಾಡ್ಬೇಕಾಗಿಲ್ಲ. ಆ ಪುಣಾತ್ಮ ಮಾಡಿದ್ದು ಇದೇ ಕೆಲಸ. ಹಾ ಹನ್ನೊಂದು ಗಂಟೆಗೆ ಹೋಗು, ಇದೇ ಉತ್ತರ ಮೀಟಿಂಗು. ಜನಂಕ ಮೀಟಿಂಗ್ ಮುಗ್ದಾತಲ್ಲ, ಒಂದೇ ಒಂದೇ ಉತ್ತರ ಮೀಟಿಂಗು. ಅದು ತಪ್ಪಿಸಿ ಹಳ್ಳಿ ಕಡೆಗೆ ತಿರುಗಿ ಜನನ ಪರಿಚಯ ಮಾಡ್ಕೊಳ್ಳಿ.
ಸರಿ ಸರ್.
ಅವ್ರು ಯಾರು ಹೇಳ್ತಾರೆ ಮೇಡಮ್ ನಮ್ಮವ್ರ ಕರ್ಲಿಗೆ ಹುಷಾರಿಲ್ಲ, ಹಸಿಗೆ ಹುಷಾರಿಲ್ಲ ಅಂತ ಅಟೆಂಡ್ ಮಾಡಿ ಒಳ್ಳೆ ಹೆಸರು ಪಡ್ಕೊಳ್ಳಿ. ಸರ್ಕಾರಿ ಕೆಲಸ ಹೆಸರಿಗೂ ಸಿಗಲ್ಲ, ಹಣೆ ಬರ ಚೆನ್ನಾಗಿರೋನಿಗೆ ಸಿಗೋದು. ಹೋದ್ರೆ ಎಲ್ಲರಿಗೂ ಸಿಗುತ್ತೆ ಕೆಲಸ, ಅದನ್ನು ಉಪಯೋಗಿಸ್ಕೊಳ್ಳಿ.